ಕಿರುತೆರೆ ನಟಿ ಮಹಾಲಕ್ಷ್ಮಿ, ನಿರ್ಮಾಪಕ Ravinder chandrasekhar ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾನೆ ಇರ್ತಾರೆ. ಮಿಸ್ ಮ್ಯಾಚ್ ಜೋಡಿ ಅಂತಲೇ ಟ್ರೋಲ್ ಆಗ್ತಿದ್ದ ದಂಪತಿ ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಳದೆ ಜೀವನ ಸಾಗಿಸ್ತಿದ್ದಾರೆ. ಆದ್ರೆ Ravinder chandrasekhar ಮಾಡಿರುವ ಇದೊಂದು ಪೋಸ್ಟ್ ಈಗ ಕಳವಳಕ್ಕೆ ಕಾರಣವಾಗಿದೆ. ಈ ಪೋಸ್ಟ್ ವೈರಲ್ ಆಗ್ತಿದ್ದಂತೆ ಕೆಲವರು ದಾಂಪತ್ಯದಲ್ಲಿ ಬಿರುಕು ಮೂಡಿದ್ಯಾ ಅನ್ನೋ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾದ್ರೆ ರವೀಂದರ್ ಮಾಡಿರುವ ಪೋಸ್ಟ್ನಲ್ಲೇನಿದೆ ಹೇಳ್ತೀವಿ, ಕಂಪ್ಲೀಟ್ ಆಗಿ ಈ ಸ್ಟೋರಿ ನೋಡಿ. ಮಹಾಲಕ್ಷ್ಮಿ Ravinder chandrasekhar ಮೊದಲು ಸುದ್ದಿಯಾಗಿದ್ದು ಮದುವೆ ಕಾರಣಕ್ಕೆ ಅನ್ನೋದು ಎಲ್ರಿಗೂ ಗೊತ್ತು. ಯಾಕಂದ್ರೆ ದಢೂತಿ ದೇಹ ಹೊಂದಿರುವ ರವೀಂದರ್ ತೆಳ್ಳಗೆ ಬೆಳ್ಳಗೆ ಇದ್ದ ಮಹಾಲಕ್ಷ್ಮಿಯನ್ನ ವಿವಾಹವಾದ್ರು. ಮದುವೆ ಫೋಟೋಗಳು ವೈರಲ್ ಆಗ್ತಿದ್ದಂತೆ ಸಿಕ್ಕಾಪಟ್ಟೆ ಟ್ರೋಲ್ಗೊಳಗಾದ್ರು. ಅದರಲ್ಲೂ ಹಣಕ್ಕೋಸ್ಕರನೇ ಮಹಾಲಕ್ಷ್ಮಿ ದಢೂತಿ ರವೀಂದರ್ನ ಮದುವೆಯಾಗಿದ್ದಾರೆ ಅಂತ ಟೀಕೆಗೊಳಗಾಗಿದ್ರು. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಈ ಜೋಡಿ ಖುಷಿ ಖುಷಿಯಾಗಿ ಸಂಸಾರ ನಡೆಸ್ತಿದೆ. ಇತ್ತೀಚೆಗೆ ಪ್ರಕರಣವೊಂದರಲ್ಲಿ ಜೈಲುವಾಸ ಅನುಭವಿಸಿದ್ದ ನಿರ್ಮಾಪಕ ರವೀಂದರ್ಗೆ ಆರೋಗ್ಯವು ಕೈಕೊಡ್ತು. ಉಸಿರಾಟದ ಸಮಸ್ಯೆಯಿಂದ ಕೆಲ ದಿನಗಳ ಕಾಲ ಐಸಿಯುನಲ್ಲಿ ಚಿಕಿತ್ಸೆ ಪಡೆದು ಮನೆಗೆ ವಾಪಸ್ಸಾಗಿದ್ದಾರೆ. ಜೈಲಿಗೆ ಹೋಗಿ ಬಂದ ನಂತರ ರವೀಂದರ್ ಹಾಗೆ ಮಹಾಲಕ್ಷ್ಮಿ ಮಧ್ಯೆ ಬಿರುಕು ಉಂಟಾಗಿದೆ ಅನ್ನೋ ಸುದ್ದಿ ಹರಿದಾಡಿತ್ತು. ಈ ಅನುಮಾನಕ್ಕೆ ಕಾರಣ ರವೀಂದರ್ ಮಾಡಿದ್ದ ಪೋಸ್ಟ್. ವಾರದ ಹಿಂದೆ ಸಿಂಗಲ್ ಫೋಟೋ ಜೊತೆ ಮೀ ಮಿಸ್ಸಿಂಗ್ ಅಂತ ಬರೆದುಕೊಂಡಿದ್ರು. ಈ ಪೋಸ್ಟ್ನಿಂದಲೂ ನೆಟ್ಟಿಗರು ಹಲವು ಅನುಮಾನ ವ್ಯಕ್ತಪಡಿಸಿದ್ರು. ಆದ್ರೆ ರವೀಂದರ್ ಆಗ್ಲಿ ಮಹಾಲಕ್ಷ್ಮಿ ಆಗ್ಲಿ ಈ ಬಗ್ಗೆ ರಿಯಾಕ್ಟ್ ಮಾಡಿರ್ಲಿಲ್ಲ. ಆದ್ರೆ ರವೀಂದರ್ ಮತ್ತೆ ಸಿಂಗಲ್ ಫೋಟೋ ಹಂಚಿಕೊಂಡು ಕೆಟ್ಟ ಭಾವನೆಗೆನ್ನುವುದು ಒಂದು ಸಂದರ್ಭ, ಕೆಟ್ಟ ವಾತಾವರಣ ಎನ್ನುವುದು ಋಣಾತ್ಮಕ ಶಕ್ತಿ, ಕೆಟ್ಟ ದಿನ ಎನ್ನುವುದು ಪ್ರತಿದಿನವಲ್ಲ, ನನ್ನ ದಿನಗಳು ಹತ್ರವಾಗ್ತಾ ಇವೆ, ಆದ್ರೆ ನಾನು ಸಹ ಒಳ್ಳೆತನ ಕೆಟ್ಟದ್ರಿಂದ ಪರೀಕ್ಷೆಗೆ ಒಳಪಡಿಸ್ತಿದ್ದೇನೆ ಅಂತ ಕ್ಯಾಪ್ಷನ್ ಬರೆದಿದ್ದಾರೆ. ಇದಕ್ಕೆ ಪತ್ನಿ ಮಹಾಲಕ್ಷ್ಮಿ, ನೀವ್ ಹೇಳಿದ್ದು ಸರಿ, ಪ್ರತಿಯೊಂದು ಸನ್ನಿವೇಶವೂ ತನ್ನದೇ ಆದ ಸವಾಲುಗಳನ್ನ ಹೊಂದಿದೆ, ನಮ್ಮ ದಾರಿಯಲ್ಲಿ ಏನೇ ಬಂದ್ರೂ ಪ್ರತಿದಿನವನ್ನ ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ರವೀಂದರ್ ಪೋಸ್ಟ್ಗೆ ರಿಯಾಕ್ಟ್ ಮಾಡಿದ್ದಾರೆ. ನಿಜಕ್ಕೂ ಸಂಸಾರದಲ್ಲಿ ಬಿರುಕು ಮೂಡಿದ್ಯಾ ಅಥವಾ ಆರೋಗ್ಯ ಸಮಸ್ಯೆ ಉಂಟಾ, ಬೇರೆ ಕಾರಣಕ್ಕೆ ನಿರ್ಮಾಪಕ ಹೀಗೆ ಬರೆದುಕೊಂಡಿದ್ದಾರಾ ಅನ್ನೋದು ತಿಳಿದು ಬಂದಿಲ್ಲ. ಇದೇನೇ ಇರ್ಲಿ, ನಿರ್ಮಾಪಕನ ಪೋಸ್ಟ್ ಮಾತ್ರ ಹತ್ತು ಹಲವು ಅನುಮಾನಕ್ಕೆ ಕಾರಣವಾಗಿದ್ದಂತೂ ನಿಜ.